ನಾನು ತಿಂಡಿ ಊಟ ಒಂದೇ ಸತಿ ಹನ್ನೆರಡು ಗಂಟೆ ಊಟ ಮಾಡ್ತೀನಿ.
ಹೇಳಿದ್ದೆ ನಿಂಗೆ ಹೇಳಿದ್ದೆ.
ಈಗ ಬೆಳ ಬೆಳಗ್ಗೆನೆ ಮುದ್ದೆ ಉಂಡು ನಿದ್ದೆ ಮಾಡು ಅಂತ ನೀನು ಹೇಳ್ತೀಯ.
Welcome welcome. ಕತ್ ನೋವಾಯ್ತಾ? ಸ್ಟೆಪ್ ಅಕ್ಕಿ ರೊಟ್ಟಿ ಚಪಾತಿ ಮಾಡಿವ್ರೆ.
ಹ್ಞೂ, ವಡ್ರಾಗಿ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ವಡ್ರಾಗಿ ಹಿಟ್ಟಲ್ಲಿ ಗ್ಯಾಸ್ಟ್ರಿಕ್ ಆಯ್ತೆ, ಅದು ಕೊಡು ಇದು ಕೊಡು ಅನ್ನೋದು. ಈಗ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಸೋಮವಾರ ಆಗಿದ್ದರಿಂದ ನಿನ್ನೆ ಸ್ವಲ್ಪ ತೋಟದ ಹತ್ರ ತೋಟಕ್ಕೆ ಹೋಗಿದ್ದೆ. ಆ ಕೆಲಸ ಏನೇನೋ ಔಷಧಿ ಹೊಡೆಯೋದು ಅದು ಇದು ಇತ್ತು ಅಂತ ಹೇಳಿ ನಿನ್ನೆ ನೆಲ ಸಾರಿಸ್ಲಿಲ್ಲ ಅಂತಂದರೆ ಇವತ್ತು ಸಾರಿಸಿ ವಾರ ಮಾಡಿ ಪೂಜೆ ಮಾಡೋದು ಇನ್ನು ಸಾಯಂಕಾಲ ಆಗಿಬಿಡುತ್ತೆ. ಬಿಟ್ಬಿಟ್ರೆ ಇನ್ನು ಸೋಮವಾರ ಸಾಯಂಕಾಲನೇ ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆನೆ ಬೇಗ ಎದ್ದು ನೆಲಗಳೆಲ್ಲ ಸಾರಿಸಿ ಪೂಜೆನೂ ಮಾಡ ಮಾಡಿಬಿಟ್ಟೆ. ಯಾಕೆಂದರೆ ನಮ್ಮ ಮನೆಯವ್ರು ಬಂದು ಅವ್ರನ್ನ ಮಾಡ್ರಿ ಅಂದರೆ ಇನ್ನು ತಿಂಡಿ ಕೊಡು, ಊಟ ಮಧ್ಯಾಹ್ನ ತಿಂಡಿ ತಿಂದು ಮಾಡ್ತೇನೆ ಅಂತಾರೆ. ತಿಂಡಿ ತಿಂದು ಆಗೋಯ್ಗೋ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಳಗೆ ಪೂಜೆ ಮಾಡೋಂಗಿಲ್ಲ. ಹಾಗಾಗಿ ಸಾಯಂಕಾಲ ಆಗುತ್ತೆ. ಇನ್ನು ಸಾಯಂಕಾಲ ತನಕ ಇನ್ನು ಸೋಮವಾರ ಆಗಿಲ್ಲ, ಮೂಡು ಚೆನ್ನಾಗಿರಲ್ಲ, ಫ್ರೆಶ್ ಆಗಿರಲ್ಲ. ಅದರಿಂದ ಅದು ನಾನೇ ಮಾಡಿಬಿಡೋಣ ಅಂತೇಳಿ ಪೂಜೆ ಅಂತೂ ಮುಗಿಸಿದ್ದೀನಿ. ಇವಾಗ ಇವತ್ತು ತಿಂಡಿ ಮಾಡೋದು ಬೇಡ, ಒಂದೇ ಸಲ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಅಂತ ಅಂದರೆ ಇವತ್ತು ಜಗಳ ಆದರೂ ಆಗ್ಬೋದು. ಯಾಕಂತಂದರೆ ಅವ್ರಿಗೆ ಒಂದೇ ಸಲ ಮುದ್ದೆ ಊಟ ಮಾಡೋದು ಬೆಳ ಬೆಳಗ್ಗೆನೇ ಅಂದರೆ ಇಷ್ಟ ಆಗಲ್ಲ. ನಾನು ನಾನು ಏನೂ ಮಾಡೋಕ್ಕಲ್ಲ. ಹೆಣ್ಮಕ್ಳಿಗೆ ಇದ್ದಿದ್ದೆ ಇದೇನು ಬೆಳಗ್ಗೆ ಎದ್ರು ಏನು ತಿಂಡಿ ಏನು ಸಾರು ಏನು ತಿಂಡಿ ಏನು ಸಾರು ಅಂತ. ಏನು ತಿಂಡಿ ಮಾಡೋದು ಇವತ್ತು ಬೇಗನೆ ಲೇಟಾಗೋಯ್ತು, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಸಾಂಬಾರು ಮಾಡೋಣ, ಹಣೆ ಸೊಪ್ಪಿನ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರೇನಾದರೂ ಬಂದು ಹಾಗೆ ಹೀಗೆ ಅಂದರೆ ಒಂದೆರಡು ರೊಟ್ಟಿ ಬಡ್ದು ಕೊಟ್ಟರೆ ಸುಮ್ಮನಾಗ್ತಾರೆ. ಬನ್ನಿ ಇವಾಗ ವ್ಲಾಗ್ ಶುರು ಮಾಡ್ತೀನಿ, ಟೈಮ್ ಆಗಿದೆ ಅಲ್ವಾ. ಅದರಿಂದ ನಮ್ಗೆ ಬಂದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹೊಸಬ್ರಾಗಿದ್ದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಲೇಟ್ ಆಗ್ತಾಯಿದೆ ಅಂತ ಫಾಸ್ಟ್ ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಅಣ್ಣೆ ಸೊಪ್ಪು ಎಲ್ಲ ಟೈಮಲ್ಲೂ ಕೂಡ ಸಿಗೋದಿಲ್ಲ. ಇವಾಗ ಹೊಲದ ಟೈಮು ಅಂದರೆ ತೆನೆಗಳೆಲ್ಲ ಆಗ್ತಾವಲ್ಲ, ಈ ಟೈಮಲ್ಲಿ ಸಿಗುತ್ತೆ. ನಮಗೇನು ಸಿಕ್ಕಿರಲಿಲ್ಲ, ನಾವು ಹಾಲು ತೊಗೊಂಬರ್ತೀವಲ್ಲ, ಅವ್ರ ಮನೆಯವ್ರ ಪಾಪ ಕೊಟ್ಟು ಕಳಿಸಿದ್ರು. ನಮ್ಗೆ ಅಣ್ಣೆ ಸೊಪ್ಪಿನ ಸಾಂಬಾರು ಅಂದರೆ ಸಖತ್ ಇಷ್ಟ. ಸೊಪ್ಪು ಸಿಗೋದಿಲ್ಲ ಇವಾಗ ಅಣ್ಣೆ ಸೊಪ್ಪು ನಮಗೆ, ಯಾಕೆಂದರೆ ಹೊಲ ಫಲ ಎಲ್ಲ ಇಲ್ವಲ್ಲ ನಮ್ಮವು, ಅದಕ್ಕೋಸ್ಕರ ಅವ್ರು ಕೊಟ್ಟು ಕಳಿಸಿದ್ರು ಅಂತ ಹೇಳಿ ಇನ್ನು ಫ್ರೆಶ್ ಇದ್ದಾಗಲೇ ಮಾಡಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಆಮೇಲೆ ಇರೋದು ಇಬ್ಬರೇ ಆಗಿರೋದ್ರಿಂದ ಸಾಂಬಾರು ಕೂಡ ತಿಂಡಿಗಳು ಮಾಡಿದರೆ ಖರ್ಚಾಗೋಲ್ಲ. ಈ ಥರ ಅಣ್ಣೆ ಸೊಪ್ಪಿನ ಬಸ್ಸಾರು, ಹಡ್ಲುಕಾಯಿ ಪದಾರ್ಥ, ಮೊಳಕೆ ಹುರುಳಿಕಾಳು ಸಾರು ಈ ಥರ ಮಾಡಿದಾಗ ಮುದ್ದೆ ಒಂದೇ ಸಲ ಮಾಡಿದ್ರೆ ಬೇಗ ಖರ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಅಂದ್ಕೊಂಡಿದ್ದೀನಿ. ಅಣ್ಣೆ ಸೊಪ್ಪನ್ನ ಹಚ್ಚಾಕ್ ಮಾಡಬಾರ್ದು, ಹಾಗೆ ಮುರಿದು ಕಟ್ ಮಾಡಿ ದೊಡ್ಡ ದೊಡ್ಡದಾಗೆ ಹಾಕಿದ್ರು ಕೂಡ ಕದ್ರೋಗುತ್ತೆ. ಅದಕ್ಕೋಸ್ಕರ ಹಚ್ಚಿಲ್ಲ ಅಣ್ಣೆ ಸೊಪ್ಪನ್ನ, ಹಾಗೆ ಮುರಿದೆಲ್ಲ ಹಾಕಿದ್ದೀನಿ. ಅಣ್ಣೆ ಸೊಪ್ಪು ಹುಳ್ಳಿಕಾಳು ಹಾಕಿರೋಂತೂ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಇವತ್ತು ನಾನು ಹುಳ್ಳಿಕಾಳು ಹಾಕಲ್ಲ, ಬೇಳೆ ಹೆಸರು ಕಾಳು ಹಾಕ್ತಾ ಇದ್ದೀನಿ.
ಟೈಮ್ ಬಂದು ಆಲ್ರೆಡಿ ಒಂಬತ್ತು ಕಾಲಾಯಿತು. ಒಂಬತ್ತು ಕಾಲು, ಅಯ್ಯೋ ಅಲ್ಲಿ ಆಲ್ರೆಡಿ ಒಂಬತ್ತು ಮುಕ್ಕಾಲು ಆಯ್ತೆ. ಸಾಂಬಾರಿಗೆ ಕೂಗ್ಸೋಣ ಅಂತ ಇಡ್ತಾ ಇದ್ದೀವಿ. ನಮ್ಮ ಮನೆಯವರು ಬಂದು ಸೌಂಡ್ ಆಯಿತು ಗಾಡಿದು. ನೋಡೋಣ ಅದೇನಂತಾರೆ, ಬತ್ತಿದಂಗೆ ಏನು ತಿಂಡಿ ಅಂತ ಕೇಳ್ಬೋದು. ಅದೇನಾಗುತ್ತೋ.
ಏನಮ್ಮ ತಿಂಡಿ?
ಅಡುಗೆ ಮಾಡ್ತಾ ಇದ್ದೀನಿ.
ಈ ಬೆಳ ಬೆಳಗ್ಗೆನೆ ಅಡುಗೆ ಯಾರು ಊಟ ಮಾಡ್ತಾರೆ ಇಡೋದಕ್ಕೆ?
ಏ ಸಾಂಬಾರು ಖರ್ಚಾಗಲ್ಲ, ಅಣ್ಣೆ ಸೊಪ್ಪಿನ ಬಸ್ಸಾರು ಇಂಥವಕ್ಕೆಲ್ಲ ಅಡುಗೆ ಮಾಡಿದ್ರೆ ಚಂದ.
ಈಗ ಬೆಳ ಬೆಳಗ್ಗೆನೆ ಮುದ್ದೆ ಉಂಡು ನಿದ್ದೆ ಮಾಡು ಅಂತ ನೀನು ಹೇಳ್ತೀಯ. ಗುಬ್ಬಿ ಬೇರೆ ಹೋಗ್ಬೇಕು ನಾನು. ಮುದ್ದೆ ಉಂಡು ಯಾವ ನಿದ್ದೆ
ಏನು ಆಗಲ್ಲ ಹೇಳು, ದಿನ ಬೆಳಗಾದ್ರೆ ಏನು ತಿಂಡಿ, ಏನು ಅಡುಗೆ, ಏನು ತಿಂಡಿ,
ತಿಂಡಿ ತಿಂಡಿ ಎರಡು ರೊಟ್ಟಿನಾರ ಹಾಕ್ಕೊಡು ನನಗೆ. ಅದು ಯಾವ ನೀಡಷ್ಟಕ್ಕೆ ಮುದ್ದೆ ಉಂಡು ಕುಕ್ಕಂತಾನೆ.
ಏನು ಆಗಲ್ಲ. ಊಟ ಮಾಡ್ರಿ ಒಂದು ದಿವಸ ಊಟ ಮಾಡಿ ಹೋಗ್ರಿ. ಮಧ್ಯಾಹ್ನಕ್ಕೆ ಊಟ ಮಾಡಿದ್ರು ತೇಳ್ಕೊಳ್ಳುತ್ತೆ ಗುಬ್ಬಿಲಿ.
ಹ್ಞೂ
ಊಟ ಮಾಡಿದ್ರೆ ಸಾಯಂಕಾಲ ತನಕ ಹಂಗೆ ಇರುತ್ತೆ ಮುದ್ದೆ.
ಹಂಗಾದ್ರೆ ಈಗ ಒಂದು ಕೆಲಸ ಮಾಡು, ಒಂದು ಚುಟ್ಟಿ ಟೀ ಕೊಡು. ನಾನು ತಿಂಡಿ ಊಟ ಒಂದೇ ಸತಿ ಹನ್ನೆರಡು ಗಂಟೆ ಊಟ ಮಾಡ್ತೀನಿ.
ಇದೇ ಕತೆಯಪ್ಪ ಅಂತ ಎಂದಾರ ಒಂದಿವ್ಸ ಮಾಡೋಣ ಅಂದ್ರೆ
ಇಷ್ಟೊತ್ತಿಗೆ ಯಾರು ಈಗ ಮುದ್ದೆ ಉಂಡು ಸುಮ್ಮ ಕುಕ್ಕಂತಾರೆ? ಯಾ ನಿಂಗೆ ಅದು ಗೊತ್ತಿಲ್ವ ಇವಾಗ ಮುದ್ದೆ ಉಣ್ಣಲ್ಲ ಅತ್ತ ಅಂತ? ಏನೇನೋ ಮಾಡ್ತೀಯ. ಹ್ಞೂ ಓಲೆ ಒಂಚೂರು ಟೀ ಕೊಡು.
ಗಟ್ಟಿ. ಹ್ಞೂ
ಹ್ಞೂ
ಹ್ಞೂ ಹಿಂಗೆ ಏನಾರ ಒಂದು ಲೇಟಾಗಿ ಫಾಸ್ಟಾಗಿ ಮಾಡೋಣ, ಅರ್ಜೆಂಟ್ ಅರ್ಜೆಂಟಲ್ಲಿ. ಆಮೇಲೆ ಕ ಮೊದಲೇ ಮೊದಲು ಕಾಲದ ಗಾದಿ ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ. ಆದ್ರಿಗೇನು ಕೀಳೋದಿರಲ್ವಲ್ಲ ಬೆಟ್ಟ ಪಟ್ಟವ. ಇಟ್ಟಂ ತಿಂದಂ ನಿದ್ದೆಂ ಮಾಡಂ, ಅದಕ್ಕೆ ಇವಾಗ ಇಟ್ಟೆ ತಿನ್ನೋದು ಬಿಡೋದು ಅಂತ. ಈಗ ಆಲ್ರೆಡಿ ಒಂಬತ್ತು ಮುಕ್ಕಾಲ ಐತೆ. ಈಗ ಟೀ ಕುಡಿದ್ರೆ ಇನ್ನು ಏಳತ್ತಿಗೆ ತಿಂಡಿ ಊಟ ಮಾಡೋದು. ಆಮೇಲೆ ಗ್ಯಾಸ್ಟ್ರಿಕ್ ಆಯ್ತೆ, ಅದು ಕೊಡು ಇದು ಕೊಡು ಅನ್ನೋದು. ಈಗ ಅಚ್ಚುಕಟ್ಟಾಗಿ ಮುದ್ದೆ ಊಟ ಮಾಡಿದರೆ ಇನ್ನು ಅರ್ಧ ಗಂಟೆಗೆ ಮುದ್ದೆ ರೆಡಿ ಆಗೋದು.
ಹ್ಞೂ ಅದೇ ನೀನೇನೋ ಅಲ್ಲೇ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೀಯಾ, ನೀನೇನೋ ಊಟ ಮಾಡಿ ನೀನು ಫ್ರೆಶ್ ಆಗಿರ್ತೀಯ. ನಾನಿನ್ನೂ ಸ್ನಾನ ಆಗಿಲ್ಲ, ಏನೂ ಇಲ್ಲ. ಮುದ್ದೆ ಉಂಡ್ಬಿಟ್ರೆ ಕ್ಲೋಸ್ ಆಗೋದು ಬಿಡು. ಹಿಂಗೆ ಆಗ ಮನೆಯೆಲ್ಲ ನೀಟ್ ಮಾಡಿ ಹಾಕಿರಂಗೆ ಕಾಣ್ತೀಯ ಇವಾಗ.
ಯಾಕೆ ದಿನ ದಿನ ನೀಟಾಗಿರಲ್ವ? ಅದ್ರ ಕೊನೆಗೂ ಸಾಂಬಾರು ಮಾಡಿ ಅಡುಗೆ ಮಾಡಲೇ ಇಲ್ಲ. ಬುತ್ತಿ ಖಾರ ರೊಟ್ಟಿ ಸಾಂಬಾರಿಗೆ ಕೂಗೈತೆ, ಆದರೆ ಊಟ ಮಾಡಲ್ಲ ಅಂತ ಜಗಳ ಜೋರು ಜಗಳ ಆತಲ್ಲ. ಅದಕ್ಕೆ ರೊಟ್ಟಿ ಹಾಕಿ ಬುತ್ತಿ ಖಾರ ಮಾಡಿದ್ದೀನಿ. ಬುತ್ತಿ ಖಾರ ರೊಟ್ಟಿನೂ ಕೂಡ ಚೆನ್ನಾಗಿರುತ್ತಲ್ಲ.
ಏನು ಮಾಡಿದ್ರು ರೊಟ್ಟಿ ಮುದ್ದೆ ಮಾಡೋಕ್ಕಾಗಲಿಲ್ಲ ನೋಡಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಬುತ್ತಿ ಖಾರದ್ದು ಯಾವುದು ವಿಡಿಯೋ ಕೂಡ ತಗೊಳ್ಳಿಲ್ಲ, ಯಾಕಂತಂದರೆ ಲೇಟಾಗಿ ಹೋಯ್ತು ಆಲ್ರೆಡಿ. ಅದೇ ಒಂಬತ್ತುವರೆ ಆಗಿತ್ತಲ್ಲ, ಅದಕ್ಕೆ ಬೇಗ ಆಗುತ್ತೆ ಅಂತ ರೆಡಿ ಮಾಡಿದ್ದೀನಿ. ಫೈನಲ್ ಆಗಿ ತಿಂಡಿ ಕೊಡೋದು. ತಗೊಬರ್ರಿ, ತಗೋಬಾ ರೀ.
ಕೊಡು.
ಕೊನೆಗೂ ತಗೊಂಡೋಗ್ರಿ, ನನ್ನ ಕೈ ಚೆನ್ನಾಗಿಲ್ಲ. ಕೊನೆಗೂ ಮುದ್ದೆ ಊಟ ಮಾಡಲಿಲ್ವಲ್ಲ. ಆ ಕಡಲೆಕಾಯಿ ತಗೊಂಡೋಗ್ರಿ, ಆಮೇಲೆ ತಿರ್ಗಾ ಕೇಳೋದು. ಊಟ ಮಾಡಿದ್ರೆ ಏನಾಯ್ತು?
ಕಾಯ್ತದೆ ಹಾಕ್ಬಿಡೋಣ.
ಬುತ್ತಿ ಖಾರಕ್ಕೆ ಯಾರು ಕಾಯ್ತುರಿ ಹಾಕಲ್ಲ ಹೇಳು. ನಮ್ಮ ಮನೇಲಿ ಒಂಥರ ಸ್ಪೆಷಲ್ ಬುತ್ತಿ ಖಾರಕ್ಕೆ ಕಾಯ್ತುರಿ ಅಂತ.
ಹಾಗೆ ನಮ್ಮ ಮನೆಯವ್ರ ತಾವು ಗೊಣಗಾಡ್ಕೊಂಡು ರೊಟ್ಟಿ ಹಾಕ್ತಾ ಇರಬೇಕಾದ್ರೆ ನನ್ನ ನಾದಿನಿ ಬಂದರು. ನನ್ನ ನಾದಿನಿ ನಮ್ಮೂರಲ್ಲೇ ಇರೋದಂತ ನಿಮಗೆ ಗೊತ್ತೇ ಇದೆ. ಮನೆ ಹತ್ರ ಬಂದಾಗ ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಅವ್ರದ್ದು ಆಲ್ರೆಡಿ ತಿಂಡಿ ಆಗಿತ್ತಂತೆ, ತಿಂಡಿ ತಿನ್ನು ಅಂತ ಅಂದೆ. ಅವ್ರು ಇವತ್ತು ಗುಬ್ಬಿಗೆ ಹೋಗಬೇಕು, ಹಾಗೆ ಹಬ್ಬ ಹತ್ರ ಬಂತು. ಹಬ್ಬ ಅಂದರೆ ದೀಪಾವಳಿ ಹಬ್ಬದಲ್ಲಿ ಅವ್ರು ಅಂಗಡಿ ಪೂಜೆ ಮಾಡ್ತಾರೆ, ಅಂದರೆ ಲಕ್ಷ್ಮಿ ಕೂರ್ಸೋದು. ಅದಕ್ಕೆ ಸಂತೆಗೆ ಕೂಡ ಹೋಗಬೇಕು ಅಂತ ಹೇಳ್ತಾಯಿದ್ರು. shopping ಮಾಡೋದಿದೆ ಸ್ವಲ್ಪ, ಆಮೇಲೆ ಮಿಕ್ಸಿ ಮತ್ತು ಕರೆಂಟ್ ಸ್ಟವ್ ರಿಪೇರಿ ಇದೆ ಅಂತ ಅದನ್ನೆಲ್ಲ ಮಾತಾಡ್ಕೊಂಡು ನಿಂತಿದ್ವಿ. ಅದು ಒಂದು ಹತ್ತು ಅರ್ಧ ಗಂಟೆ ಹೊತ್ತಿದ್ದರು. ತಿಂಡಿ ಬೇಡ ಅಂದ್ರಲ್ಲ, ಅದಕ್ಕೆ ಟೀ ಕೊಡೋಣ ಅಂತ ಹೇಳಿ ಕೇಳ್ತಾ ಇದ್ದೆ.
ಇವತ್ತು ರಾಗಿ ರೊಟ್ಟಿಯಾ? ಮಿಕ್ಸಾ?
ಮಿಕ್ಸು ಇವತ್ತು, ಅವತ್ತು ಫುಲ್ ರಾಗಿ, ಇವತ್ತು ಬರೀ ಮಿಕ್ಸು. ನಾನು ವೈದ್ಯದಲ್ಲಿ ಇರಲಿಲ್ಲ, ಹೇಳಿಲ್ಲ ಅಡುಗೆ ಮಾಡೋಕ್ಕೆ ಅಂತ ಕೂಗಿಸ್ದೆ.
ಹ್ಞೂ,
ಬಂದರೆ ಯಾರು ಉಣ್ತಾರೆ ಈಗ ಉಂಡ್ರೆ ನಿದ್ದೆ ಮಾಡಬೇಕು ಹಾಗೆ ಹೀಗೆ ಅಂದರು. ಹಂಗಾಗಿ ರೊಟ್ಟಿಗೆ ಐತಿದೆ ಅಂತ. ಅದೇ ಅಲ್ವಾ IT ಬೇಗ ಆಗೋದು.
ಅದೇ ಬೇಗ ಆಗುತ್ತೆ ರೊಟ್ಟಿ ಮಾಡೋದಂದರೆ ಈಸಿ.
ಆಮೇಲೆ ಇಷ್ಟನೂ ಆಗಲ್ವಲ್ಲ ಅವ್ರಿಗೆ.
ಆಮೇಲೆ ಇದು ಎಳ್ಳಿ ಹುಳಿತ್ತು ಒಂದೇನು ಪಲ್ಯ ಮಾಡೋದಾದರೆ ಟೈಮ್ ಬುತ್ತಿ ಖಾರ.
ಹ್ಞೂ ಬುತ್ತಿ ಖಾರ ಬುತ್ತಿ ಖಾರ ಬುತ್ತಿ ಖಾರ ರೊಟ್ಟಿ ಬುತ್ತಿ ಖಾರ ಚೆನ್ನಾಗಿರುತ್ತವೆ.
ಹ್ಞೂ, ಚೆನ್ನಾಗಿರುತ್ತೆ. ಇಲ್ಲ, ಪಲ್ಯ ಮಾಡೋದಾದ್ರು ಲೇಟ್ ಆಗೋದು.
ಆಮೇಲೆ ನಾನು ಬೇರೆ ಪೂಜೆ ಮಾಡಕ್ಕೆ ಹೋದೆ.
ಹ್ಞೂ
ಪೂಜೆ ಸಾರಿಸಿದ್ದು ಇವತ್ತಲೇ.
ಹ್ಞೂ, ನೆನ್ನೆ ಸಾರಿಸ್ಲಿಲ್ಲ.
ನಿನ್ನೆ ಬಂದು ಆಚೆದೊಂದು ತೊಳೆದೆ ಅಷ್ಟೇ. ತೋಟದಿಂದ ಬಂದಳು ಮಲಿಕೊಂಡೆ ಒಂದು ನಿಮಿಷ, ಸಾರಿಸಿದ್ದು ಇವಾಗ.
ಈ ಚಾಕ್ ಮುರ್ದೆ ಹೋಯ್ತೆ.
ಓ, ಅದು ಹಂಗಾಗಿರೋದೇ ಯಾ.
ಇಲ್ಲ, ಈ ಸಮಕ್ಕೆ ಕಟ್ಟಾಯ್ತು ಅದು.
ಹಾಂ ಕರೆಕ್ಟು, ಅದೇ ಕಟ್ಟಾಯತಿ. ನಾನು ಯಾಕೆ ಅಂತೀನಿ.
ಅದೇ ಕಟ್ಟಾಯ್ತು, ಅದಕ್ಕೆ ಅದು ಹಿಂಗೆ ಬರ್ತಾ.
ಹ್ಞೂ ತಿನ್ನು ರೊಟ್ಟಿಯ ಒಂದೇ ಒಂದು ತಿನ್ನಲ್ಲ.
ಬೇಡ, ತಿಂದಿದ್ದೀನಿ ಚಪಾತಿ.
ಟೀ ಕೊಡೋಣ?
ಏನು ಬೇಡ, ಹೋಗ್ತೀನಿ ಅಕ್ಕ, ಹೋಗ್ತೀನಿ.
ಹಾಂ
ಅಕ್ಕ ಅಂಗಡಿ ಕೂತೈತೆ, ಟೀ ಅಂದೆ.
ಹೌದಾ? ಸರಿ.
ದುಬ್ಬಿ ಕಡೆಗೆ ಗೋಬಿ ಕಡೆಗೆ ಹೋಗಲ್ವಾ?
ಏ ಗುಬ್ಬಿಲೇನೂ ಇಲ್ಲ ಅದೇನು. ಯಾಕೆ ನೀನು ಹೋಗ್ಬೇಕಾ?
ಏನೋ ಕೆಲಸ ಇಲ್ಲ, ಹೋಗ್ಬೇಕು. ಯಾರಿಗೆ ಬಿಸಿಲು ನೋಡಿ ಹೋಗಕ್ಕೆ ಬೇಜಾರು.
ಏನು ಕೆಲಸ?
ಒಂದು ಜಾರ್ ರಿಪೇರಿ ಮಾಡಬೇಕು, ಮಾಡಿಸ್ಬೇಕು ಮಿಕ್ಸಿದು.
ಹಾಂ ಹ್ಞೂ
ಮತ್ತು ಅಂಗಡೀಲಿ ಅಂಗಡಿಗೆ ಒಂಚೂರು ಸಾಮಾನು ತರಬೇಕು.
ಸಾಮಾನು ತರ್ಬೇಕಾ?
ಹ್ಞೂ, ಆಮೇಲೆ ಸೋಮವಾರ ಅಲ್ವಾ, ತರಕಾರಿ ತರಬೇಕು.
ಏನೂ ಇಲ್ಲ. ಹೌದಾ?
ಹ್ಞೂ, ಆಮೇಲೆ ಇನ್ನೊಂದು ಎಲೆಕ್ಟ್ರಿಕ್ ಸ್ಟವ್ ಒಂದು ಐತೆ, ಅದು ಸತೀಶಣ್ಣಯ್ಯರ್ದಂತೆ ಕೊಟ್ಟಿತ್ತು.
ಹ್ಞೂ ಹ್ಞೂ
ಅದನ್ನು ರಿಪೇರಿ ಮಾಡಿಸ್ಬೇಕು. ಅದೇನೋ ಫೀಸು ಆಯ್ತಂತೆ, ಹಾಕ್ಸ್ಕೊಂಬರ್ಬೇಕು.
ಹ್ಞೂ ಆವಾಗಲೇ ಹಂಗಂದಿದ್ರಲ್ಲ.
ಹ್ಞೂ, ಮಾಡಿಸೇ ಇಲ್ಲ, ಅದಕ್ಕೆ ಈಗಾರ ಮಾಡ್ಸೋಣ ಅಂತ.
ಹೌದಾ?
ಹೆಂಗೋ ಮಿಕ್ ಜಾರ್ ರಿಪೇರಿಗೆ ಹೋಗ್ಬೇಕಲ್ಲ, ಅದಕ್ಕೆ.
ಹ್ಞೂ ಏನು ಕೆಲಸ ಇಲ್ಲ.
ಅದಕ್ಕೆ ಹೋಗಿ ಇನ್ನೂ ಸಾಯಂಕಾಲ ಮಧ್ಯಾಹ್ನ ಮೇಲೆ ಹೋಗ್ತೀನಿ, ಈಗಲೇ ಹೋಗಲ್ಲ. ಈ ಬಿಸಿಲು ನೋಡಿದ್ರೆ.
ಅದೇ ಈ ವಿಡಿಯೋ ಮಾಡೋದೇ ನಾನು ಕಲಸ್ ರೊಟ್ಟಿ ಮಾಡೋಣ ಅಂತ ಅನ್ಕಂಡು.
ಹ್ಞೂ ಹ್ಞೂ ಒಟ್ರಾಗಿ ಹಿಟ್ಟಲ್ಲಿ ಚೆನ್ನಾಗಿರುತ್ತೆ.
ವಡ್ರಾಗಿ ಹಿಟ್ನಲ್ಲಿ ಮಾಡ್ತಾರಲ್ವ? ಈ ವಿಡಿಯೋದ ವಿಡಿಯೋದಲ್ಲೆಲ್ಲ ಅಕ್ಕಿ ರೊಟ್ಟಿ ಚಪಾತಿ ಮಾಡ್ಯವ್ರೆ.
ಹ್ಞೂ, ಒಟ್ರಾಗಿ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅದು.
ವಡ್ರಾಗಿ ಹಿಟ್ಟಲ್ಲಿ ಮುದ್ದೆ ಮಾಡ್ಕೊಂಬಿಡಕು.
ಮುದ್ದೆ ಮಾಡಿ ರೊಟ್ಟಿ, ಅದೇ ಈಗ ಅರದ ರೊಟ್ಟಿ ಮಾಡ್ತೀವಲ್ಲ ಹಂಗೆ ರೊಟ್ಟಿ ಮಾಡಿ ಅರ ಬೇಯಿಸಿ ಪಾ ಮುರಿದು ಪಾಕಕ್ಕೆ ಹಾಕೋದು, ಪಾಯಸ ಪಾಕ ಮಾಡಿ.
ಹ್ಮ್ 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 ಅದೇ ಹಂಗ ಅನ್ಕಂಡೆ.
ಹ್ಞೂ
ಇವತ್ತಿದೆ ಏನಾನ ಮಾಡೋಣ, ಒಂದು ಹತ್ತು ನಿಮಿಷ ವಿಡಿಯೋ ಮುಗಿಸಿ ನಾ ಇನ್ನೊಂದು ನಾಳೆಗಳಿಗೆ ಮಾಡಬೇಕು.
ಹ್ಞೂ ಹ್ಞೂ
ನಾ ಈ ಥರ ವಡ್ರಾಗಿ ಹಿಟ್ಟಲ್ಲಿ ಯಾರೂ ಮಾಡಿಲ್ಲ.
ಚೆನ್ನಾಗಿರುತ್ತೆ.
ನಾವು ವಡ್ರಾಗಿ ಹಿಟ್ಟಲ್ಲಿ ಹ್ಞೂ ಈ ಬರೇ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ, ಆಮೇಲೆ ಉಳ್ದಿರೋ ರೊಟ್ಟಿ ಮಾಡ್ಯವ್ರೆ.
ಒಟ್ರಾಗಿ ಹಿಟ್ಟಲ್ಲಿ ಮಾಡಿ ಟೇಸ್ಟ್ ಚೆನ್ನಾಗಿರುತ್ತೆ ಸ್ವೀಟು. ಹಾಂ,
ಅದೇ
ಅದೇ ಉಳ್ದಿರೋ ರೊಟ್ಟಿದು ಸ್ವಲ್ಪ ಒರಟು ಬರುತ್ತೆ.
ಕಡಲೆ, ಕಡಲೆ ಬೀಜ, ಎಳ್ಳು, ಕಾಯಿ, ಕೊಬ್ಬರಿ ರುಬ್ ಪೌಡ್ರ್ ಹಾಕೋದಲ್ವಾ?
ಹ್ಞೂ, ಎಳ್ಳು ಕಾಯಿ ಇಲ್ಲಾಂದರೆ ಕೊಬ್ಬರಿ. ಹ್ಞೂ, ಯಾವ್ದಾದ್ರು. ಹ್ಞೂ, ಪಾಕಕ್ಕೆ ಪೌಡ್ರ್ ಮಾಡಿ ಹಾಕಿದ್ರೆ.
ಪೌಡ್ರ್ ಮಾಡಿ ಹಾಕಿ.
ಹ್ಞೂ
ನಾನು ಅದೇ ಜಾಸ್ತಿ ದಿನ ಆಯ್ತಲ್ಲ ಮಾಡಬೇಕು.
ಹ್ಞೂ ಆಮೇಲೆ ಏಲಕ್ಕಿ, ಶುಂಠಿ, ಒಂಚೂರು ಒಣ ಶುಂಠಿ ಏಲಕ್ಕಿ ಹಾಕಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಅದಕ್ಕೆ ಈ ಸಾರು ಮಾಡಿಕ್ಕೆ ಅದು ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ.
ಹಬ್ಗೆ ಮಾಡಿವಿ.
ಓ, ದೀಪಾವಳಿ ಹಬ್ಬ.
ಹ್ಞೂ, ಹುಡುಗರು ಇರ್ತಾರೆ ಮೂರು ಜನ.
ಹ್ಞೂ, ಅದೇ ಇನ್ನೇನು ಒಬ್ಬಟ್ಟು ಮಾಡಲ್ವಲ್ಲ ನೈವೇದ್ಯಕ್ಕೆ ನಿಮ್ಮಲ್ಲಿ ಒಬ್ಬಟ್ಟೆ ತಾನೇ ಅಲ್ವಾ?
ಹ್ಞೂ, ನಾನು ನಾನು ಈ ಸತಿ ಕಾಯಿ ಒಬ್ಬಟ್ಟು ಅಂದ್ಕೊಂಡಿದ್ದೀನಿ.
ಹೌದಾ?
ನಮ್ಮ ನಾದಿನಿ ಒಂದು ಅರ್ಧ ಗಂಟೆ ಇದ್ದರು. ಅವ್ರು ಹೋದ್ಮೇಲೆ ಒಂದು ರೀಲ್ಸ್ ಮಾಡೋಣ ಅಂತೇಳಿ ನಾನು ಶುರು ಮಾಡಿದೆ. ನಮ್ಮ ಮನೆಯವ್ರು ಇದ್ದರು ಅಂತ ಹೇಳಿ ನಿಜವಾಗ್ಲೂ ನಾನು ಯಾವಾಗಲೇ ವಿಡಿಯೋ ಮಾಡೋಕ್ಕೋದ್ರೂ ಜೋರು ಜಗಳ ಆಗಿನೇ ಅದು ನಿಲ್ಲೋದು. ಇವತ್ತು ಯಾಕೋ ನನ್ನ ಟೈಮೇ ಸರಿ ಇಲ್ಲ, ಅವ್ರ ಹತ್ರ ಬರೀ ಬೈಸ್ಕೊತಾ ಇರೋದೇ ಆಗೈತೆ. ಯಾಕಂದರೆ ನಾನು ಮೂರೇ ಸಲ ಹಿಡಿಯೋದು ಅಂತ ಮಾತಾಗಿತ್ತು. ಆದರೂ ಕೂಡ ಮೂರು ಸಲಗೆ ಈ ರೀಲ್ಸ್ ಬರಲಿಲ್ಲ. ಫೈನಲಿ ಹಂಗೋ ಹಿಂಗೋ ಸುಮಾರಾಗಿ ಮಾಡಿ ನಿಲ್ಲಿಸ್ದೆ. ನೋಡಿ, ಅದಾದ ಕಾನ್ವರ್ವೇಷನ್ ನೋಡಿದ್ರೆ ನಿಮಗೆ ನಗು ಬರುತ್ತೋ ಅದೇನು ಬರುತ್ತೋ ನೋಡಿ. ನಾವಿಬ್ಬರು ಆಡಿರೋದನ್ನು ರಿಯಲ್ಲಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಯಾವಾಗಲೂ ಅದೊಂದಿತ್ತು, ನಾನು ವಿಡಿಯೋ ಮಾಡಬೇಕಾದ್ರೆ ಅದನ್ನು ರಿಯಲಾಗಿ ಯಾವ ರೀತಿ ಆಡ್ತೀವಿ ಅನ್ನೋದೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತೇಳಿ. ನಮ್ಮನೆಯವರಂತೂ ತುಂಬ ಸಿಟ್ಕಂತಲೇ ಇದ್ದರು. ಇದು ಇದು ಫಸ್ಟ್ ಟೈಮ್ ಅಲ್ಲ, ಯಾವಾಗಲೂ ಕೂಡ ಹೀಗೆ. ನಾನು ಯಾವಾಗಲೇ ರೀಲ್ಸ್ ಮಾಡಿಸಿದ್ರು ಕೂಡ ಇದೇ ರೀತಿ ಇರುತ್ತೆ ನಮ್ಮಿಬ್ಬರು ಮಾತುಕತೆ.
One two three start ಹೇಳಿ. ಹಾಂ,
Ready, one two three start.
ನಂಗೊಂದೇ ಆಸೆ ಇತ್ತು, ನಮ್ಮ ಅಪ್ಪಂಗೆ ಹೇಳಿದ್ದೆ, ನಿಮಗೆ ಹೇಳಿದ್ದೆ. ನೆಕ್ಸ್ಟ್ ಕೊಡ್ಬೇಡ, ಸ್ಟಾರ್ಟ್ ಓವರ್ ಕೊಡು. ಬ್ಯಾಡಪ್ಪ, ಅಯ್ಯೋ
Ready, one two three start.
ಮುಂದಕ್ಕೆ ಬಾ. ನಂಗೊಂದೇ ಆಸೆ ಇತ್ತು ಸರ್, ಮದುವೆ ಆಗ್ಬೇಕಾದ್ರೆ ಹಿಂಗೆ ಹೇಳಿದ್ದೆ, ಅಪ್ಪ ನಂಗೆ ಆರು ಅಡಿ ಹೆಣ್ಗಂಡು ತಂದು ಮದುವೆ ಮಾಡಪ್ಪ ಅಂತ. ನಮ್ಮಪ್ಪ ಅಮ್ಮಂಗೆ ಟೆನ್ಷನ್ನು, ಯಾಕೆಂದ್ರೆ ಇರೋದೇ ಐದು ಅಡಿ ಒಂದ್ ಇಂಚು. ಏನ್ರಿ ಇಷ್ಟೊತ್ತಕನ ಆಗುತ್ತೆ?
ಅದೇ
ಸ್ಟಾರ್ಟ್ ಓವರ್ ಕೊಡು.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಟೈಮಿಂಗ್ಸು ಐತೆ ಬಿಡ್ರಿ, ಐತೆ ಅದೇಯಾ. ಅದ್ಯಾಕೆ ಹಿಂಗಾಕೈತೆ?
ಏನು ನೀನು ನೀಟಾಗಿ ಮಾಡಪ್ಪ, ಇಲ್ಲ ಅಂದ್ರೆ ನಾನು ಹೋಗ್ತೀನಿ ನೋಡಿ, ವಿಡಿಯೋ ಮಾಡಲ್ಲ. Ready, one two three start.
ನನ್ಗೆ ಒಂದೇ ಒಂದು ಆಸೆ ಇತ್ತು ಮದುವೆ ಆಗ್ಬೇಕಾದ್ರೆ, ಹೀಗೆ ಹೇಳಿದ್ದೆ, ಅಪ್ಪ ನಂಗೆ ಆರು ಅಡಿ ಗಂಡ ತಂದು ಮದುವೆ ಮಾಡಪ್ಪ. ನಮ್ಮ ಅಪ್ಪ ಅಮ್ಮ ಟೆನ್ಷನ್ನು, ನಾನಿರೋದು ಐದು ಇಂಚು ಒಂದು.
ಏನ್ರಿ ಐದು ಅಡಿ ಒಂದ್ ಇಂಚು ಚಪ್ಪಲಿ ಹಾಕೊಂಡಾಗ ಅಂತ ಮದ್ವೆ.
ಚಪ್ಪಲಿ ಹಾಕೊಂಡಾಗ ನೀನೇನು
ನಾನ್ ಹಿಂಗ್ ತೋರ್ಸೋಣ, ಹಿಂಗ್ ತೋರ್ಸೋಣ, ಹಿಂಗ್ ಅಲ್ಲ, ನಾನ್ ಹಿಂಗ್ ತೋರ್ಸೋಣ, ಹಿಂಗ್ ತೋರ್ಸೋಣ, ಹಿಂಗ್ ತೋರ್ಸೋಣ ಎಲ್ಲ.
ಅಲ್ಲ, ನೀನ್ ತೋರಿಸಿ ಚಪ್ಪಲಿ. ಅಲ್ಲ, ಐದಡಿ ಒಂದ್ ಇಂಚ್ ಅನ್ನದ ನೀನ್ ಹೇಳ್ತಿದ್ದೆ ಐದು ಇಂಚು ಒಂದಡಿ ಇಂಚು. ಅಯ್ಯೋ.
ಲಾಸ್ಟ್ ಐದು ಅಡಿ ಐದು ಅಡಿ ಒಂದ್ ಇಂಚು ಚಪ್ಪಲಿ ಹಾಕೊಂಡಾಗ.
ಹ್ಮ್ ಹ್ಮ್ ಊಟ ಮಾಡಿ ಸತಿ.
ಲಾಸ್ಟ್ ಆದಾಗೆ.
Ready, one two three start.
ನಂದೇ ಆಸೆ ಇತ್ತು ಸರ್ ಮದುವೆ ಆಗ್ಬೇಕಾದ್ರೆ. ನಮ್ಮ ಅಪ್ಪನ್ ಕೇಳಿದ್ದೆ, ಅಪ್ಪ ನಂಗೆ ಆರು ಎಂಟು ಗಂಟೆ ನನ್ನ ಮದುವೆ ಮಾಡಪ್ಪ. ನಮ್ಮಪ್ಪ ಅಮ್ಮನ ಟೆನ್ಷನ್ನು, ಯಾಕಂದ್ರೆ ಇರೋದೇ ಐದು ಅಡಿ ಒಂದ್ ಇಂಚು ಚಪ್ಪಲಿ ಹಾಕೊಂಡಾಗ. ನೀನೇನೇ ಐದು ಅಡಿ ಆರು ಅಡಿ ಗಂಡು ಯಾಕೆ? ಏನಿಲ್ಲಪ್ಪ, ಮನ್ ಮದುವೆ ಆದ್ಮೇಲೆ ಆದ್ರೆ ಓದ್ಲಿ ಅಲ್ಲಿ ಯಾವಾಗಲೂ ಅವ್ರ ಇದೇ ಮಗ ಎತ್ತಿ ಮಾತಾಡ್ಬೋದು, ಬಡ್ಡಿ ಮಗ ತಲೆ ಬಗ್ಗಿಸ್ಕೊಂಡೇ ಕೇಳ್ತಾ ಇರ್ಬೋದು.
ಬರ್ತೇನೆ.
ಇನ್ನೊಂಚೂರು ಇನ್ನೊಂದ್ಸತಿ ಬರ್ತೈತಿ.
ಈಗ
ನೀ ಕಾಲ್ ತೋರಿಸ್ಬೇಡ ಕಣ್ರಿ, ಮ್ಯಾಕಡೆ ಇರೋದು ಇಷ್ಟು ಇಷ್ಟದ ತೋರಿಸ್ಬೇಡ. ಇಲ್ಲಿ ಇಲ್ಲಿ ಬಿಡಿ ಬಂದೈತೆ.
ಅದ್ರಾಗ ಇಟ್ಕೊಂಡ್ರಿ ಈಗ ನೆಕ್ಸ್ಟ್ ತೆಗೀಗ.
ಅಂತೂ ಇಂತೂ ತಕ್ಕ ಮಟ್ಟಿಗೆ ಒಂದು ರೀಲ್ ಮುಗಿಸಿ ಮೇಲ್ಗಡೆ ಬಂದೆ. ಮೇಲ್ಗಡೆ ಫ್ಲೋರಲ್ಲಿ ಗಿಡಗಳಿಗೆ ನೀರು ಹಾಕೋಣ ಅಂತ. ಅಷ್ಟರಲ್ಲಿ ನಮ್ಮನೆ ಟೆಡ್ಡಿ ಬೇರು ಈ ರೀತಿಯಾಗಿ ಸ್ವಲ್ಪ ಕ್ರಾಸ್ ಆಗಿತ್ತು. ಅದನ್ನು ಸರಿ ಮಾಡೋಣ ಅಂತ ಹೋಗಿ ಒಂದು ಐದು ನಿಮಿಷ ಆಯಿತು. ಅದಾಗಿದ್ದ ಕತೆ ನೋಡಿ ಈಗಾಯಿತು.
ಮತ್ ಯಾಕೋ ಕತ್ ನೋವೇನೋ ಅಂದಂಗೆ ನೋಡು. ಥೋ, ಸರಿ ಆತೇನ್ರಿ? ಹಿಂಗಿರ್ಬೇಕಾ? ಏ ಏನ್ ಮಾಡದ್ರಿ? ಸರಿ ಆತಾ ಈಗ? ಹಾ, ಸರಿ ಆಯ್ತಾ? ಯಾಕ ಕತ್ ನೋವಾಯ್ತಾ? ಸ್ಟೆಪ್. ಹಾ, ಫೋನ್, ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವು ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ನೋಡಿ, ಈ ಫೋನು ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ಎಷ್ಟು ಹಳೆ ನೆನಪುಗಳಾಗುತ್ತೆ ಅಂತ ಅಂದ್ರೆ, ಈ ಕಾಲನೇ ಚೆನ್ನಾಗಿತ್ತು. ಇವಾಗ ಮೊಬೈಲ್ಗಳು ಬಂದು ಯಾವ್ದಕ್ಕೂ ಬೆಲೆ ಇಲ್ದಂಗ ಐತೆ. ಅದಕ್ಕೋಸ್ಕರ ಇದನ್ನ ನಾನು ಮೆಮೊರಿಗೆ, ಅಂದ್ರೆ ಹಳೆ ಕಾಲದವು ಮೆಮೊರಿಗಳನ್ನ, ಹಳೆ ಕಾಲದ ವಸ್ತುಗಳನ್ನ ಕಲೆಕ್ಟ್ ಮಾಡೋಣ ಅಂತ ಹೇಳಿ. ಇದು ನಮ್ಮ ಮನೇಲಿ ಇರ್ಲಿಲ್ಲ, ನಮ್ಮ ಅಕ್ಕವ್ರ ಮನೇಲಿ ಇತ್ತು. ನಮ್ಮ ಮನೇಲಿ ಇತ್ತು, ಅದೇನಾಯ್ತೋ ಇದು ನಮ್ಮ ಅಕ್ಕವ್ರ ಮನೆಯಿಂದ ತಂದ್ಕೊಂಡಿದೀನಿ. ಹಾಗೆ ಈ ಲ್ಯಾಟಿನು ನೋಡಿ, ಲ್ಯಾಟಿನ್ ಕೂಡ ಇದೆ. ಈ ತರ ಹಳೆ ವಸ್ತುಗಳು ಏನೇನ್ ಇರ್ತಾವ ಅವನ್ನೆಲ್ಲ ಕಲೆಕ್ಷನ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನ್ ಮೇಲಕ್ ಬಂದಿದ್ದೆ ಬೇರೆ, ನಾನ್ ನಿನ್ ಜೊತೆ ತೋರಿಸ್ತಿರೋದೇ ಬೇರೆ. ಗಿಡಗಳಿಗೆ ನೀರ್ ಹಾಕೋಣ ಸ್ವಲ್ಪ ಅಂತ ಬಂದೆ.
ಈ ಗಿಡಗಳು ಇದೇ ಇದೇನ್ ಚೇರ್ ಹಿಂಗ್ ಮುರ್ದು ಹೋಗೈತೆ. ಹಾ, ಮನಿ ಪ್ಲಾಂಟ್ ತುಂಬಾ ಬುಸಿ ಬುಸಿಯಾಗಿ ಬರ್ತಾ ಇದೆ. ನೋಡೋಣ, ಇಲ್ಲೆಲ್ಲ ಹಳೆ ಕಾಲದ ವಸ್ತುಗಳನ್ನ ಕಲೆಕ್ಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದೀನಿ. ನೋಡಿ ಚೆನ್ನಾಗ್ ಬರ್ತಾ ಇದೆ. ಹಿಂಗೆ ಗಿಡಗಳು ತುಂಬಾ ಚೆನ್ನಾಗ್ ಬಂದ್ರೆ ಖುಷಿ ಆಗುತ್ತೆ ಗಿಡಗಳನ್ನ ಕೇರ್ ಮಾಡಕ್ಕೆ. ಗಿಡಗಳೇನಾದ್ರೂ ಚೆನ್ನಾಗ್ ಬರ್ಲಿಲ್ಲ, ಕೊರಗ್ತಾ ಇದಾವೆ ಅಂದ್ರೆ ನನ್ಗಂತೂ ಇಂಟ್ರೆಸ್ಟ್ ಇರೋದಿಲ್ಲ. ಇನ್ನು ಸಾಂಬಾರ್ ಮಾಡಿಲ್ಲ, ಹೋಗ್ ಸಾಂಬಾರ್ ಮಾಡ್ಬೇಕು. ಒಂದೆರಡು ಗಿಡಗಳಿಗೆ ನೀರ್ ಹಾಕ್ತೀನಿ ಇವಾಗ. ಹ್ಮ್ ಮನಿ ಪ್ಲಾಂಟ್ಗೆ ಹಿಂಗೆ ಎಲೆಗಳ ಮೇಲೆ ನೀರ್ ಹಾಕ್ಬೇಕಂತೆ, ಯಾವಾಗ್ಲೂ ಫ್ರೆಶ್ ಆಗಿರ್ತಾವಂತೆ ಎಲೆಗಳ ಮೇಲೆ. ಇಲ್ಲೆಲ್ಲ ಹಾಕಣ. ಸಿಟ್ಟು ಬರ್ತಾ ಇದೆ ಅಲ್ವಾ ನಿನ್ಗಲ್ಲಿ ಬೀಳ್ತಾ ಇರೋದ್ ನೋಡಿ. ಮಾತಾಡ್ರಿ, ಕೋಪ ಬರ್ತಿದೆ ಅಲ್ವಾ? ಈ ತರ ಆಗ್ತಾ ಇರ್ಬೇಕು ಎಲೆಗಳ ಮೇಲೆ.
ಮೇಲ್ಗಡೆ ಸಿಟೌಟಲ್ಲಿರ್ತಕ್ಕಂಥ ಗಿಡಗಳೆಲ್ಲ ಕಡಿಮೆ ಆಗಿದೆ. ನಾನು ಅತ್ತ ಇತ್ತ ಹೋಗೋಕೆ ಹಿಡಿದು ನೀರುಗಳು ಕಡಿಮೆ ಆಗಿ ಮಳೆ ಬಂದರೂ ಕೂಡ ಇವಕ್ಕೆ ಮಳೆ ನೀರು ಬೀಳೋದಿಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಮನಿ ಪ್ಲ್ಯಾಂಟು ಕಳೆದ ವರ್ಷ ಯಾಕೋ ಎಲ್ಲ ಕಡೆ ನಾನು ಮನೇಲಿ ಇರ್ತಕ್ಕಂಥ ತುಂಬ ಕಡೆ ಇಟ್ಟಿದ್ದೆ, ಎಲ್ಲ ಕೂಡ ಹಾಳಾಗೋಗಿತ್ತು. ಈ ವರ್ಷ ಚೆನ್ನಾಗಿ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ನಾನೊಂದು ಎರಡು ಮೂರು ಥರದ್ದು ಮನಿ ಪ್ಲ್ಯಾಂಟನ್ನು ಟೈಪಲ್ಲಿ ಹಾಕಿದ್ದೀನಿ. ಇವು ಈ ವರ್ಷ ಬಾಲ್ಕ್ ಬಾಲ್ಕನಿಲಿರೋದು ತುಂಬ ಚೆನ್ನಾಗಿ ಬರ್ತಾಯಿದೆ. ಕೆಳಗಡೆ ಇನ್ನೂ ಸ್ವಲ್ಪ ಹಾಗೆ ಹೀಗೆ ಅನ್ನಿಸ್ತಾ ಐತೆ. ಇಲ್ಲಿರ್ತಕ್ಕಂಥದ್ದು ತುಂಬ ಚೆನ್ನಾಗಿ ಬಂದಿತ್ತು. ಅವಕ್ಕೆಲ್ಲ ನೀರು ಹಾಕಿದೆ. ಇನ್ನು ಸಾಂಬಾರು ಕೂಡ ಮಾಡಿರಲಿಲ್ವಲ್ಲ, ಅದಕ್ಕೋಸ್ಕರ ಫೈನಲಾಗಿ ಎಲ್ಲ ಗಿಡಗಳನ್ನೆಲ್ಲ ನೋಡಿಕೊಂಡು ಒಂದ್ಸಲ ಇವಾಗ ಸಾಂಬಾರು ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಹೋದೆ. ಸಾಂಬಾರು ಬೆಳಗ್ಗೆನೇ ನಾನು ಒಂದೇ ಸಲ ಅಡುಗೆ ಮಾಡೋಣ ಅಂತೇಳಿ ಬೇಗನೆ ಸೊಪ್ಪನ್ನು ಮತ್ತು ಬೇಳೆನ ಕೂಗ್ಸಿದ್ನಲ್ಲ, ಅಂದರೆ ಅಣ್ಣೆ ಸೊಪ್ಪಿನ ಬಸ್ಸಾರು ಮಾಡೋದಕ್ಕೆ ಬಂದು ಬೇಗ ಬೇಗ ತಕ್ಷಣ ಖಾರಕ್ಕೆ ಹಾಕ್ಕೊಂಡು, ಅಂದರೆ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಬಿ, ಕರೆಂಟ್ ಕೂಡ ಇತ್ತು ಹೆಂಗೋ ನನ್ನ ಅದೃಷ್ಟಕ್ಕೆ. ಯಾಕಂತಂದರೆ ಟೈಮ್ ಕೂಡ ತುಂಬ ಆಗಿತ್ತು. ಇಷ್ಟೆಲ್ಲ ಆಗೋದ್ರೊಳಗಡೆ ಮಧ್ಯಾಹ್ನ ಊಟದ ಟೈಮೇ ಆಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಬೇಗ ಬೇಗ ಬಂದು ಬಸ್ಸಾರು ರೆಸಿಪಿ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬೇರೆ ಥರ ಅಂದರೆ ಒಣಹುಳ್ಳಿಕಾಳು ಬಸ್ಸಾರು ಈ ಥರ ಶೇರ್ ಮಾಡಿದ್ದೀನಿ. ಅಣ್ಣೆ ಸೊಪ್ಪಿನ ಬಸ್ಸಾರನ್ನೂ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಮೇ ಬಿ ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ನಾನು ಇನ್ನೊಂದು ಸಲ ಐ ಕಾರ್ಡಲ್ಲಿ ಅದನ್ನು ನನಗೇನಾದರೂ ಅಪ್ಲೋಡ್ ಮಾಡಬೇಕಾದ್ರೆ ಐ ಕಾರ್ಡಲ್ಲಿ ಆ ವಿಡಿಯೋ ಹಾಕ್ತೀನಿ, ಒಂದು ಸಲ ನೋಡಿ ಪ್ಲೀಸ್. ಯಾರಾದರೂ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ನಾನು ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅದಕ್ಕೋಸ್ಕರ ಹೇಳಿದೆ. ಟೈಮ್ ತುಂಬ ಆಗಿದ್ದರಿಂದ ನಾನಿವಾಗ ಸಾಂಬಾರಿಗೆ ಖಾರ ಎಲ್ಲ ಹಾಕಿ ನೋಡಿ ಟೈಮ್ ಕೂಡ ತೋರಿಸ್ತಾ ಇದ್ದೀನಿ. ಟೈಮ್ ಬಂದು ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ. ಇನ್ನೇನು ಊಟಕ್ಕೆ ಬರ್ತಾರೆ ನಮ್ಮ ಮನೆಯವರು. ಬೆಳಗ್ಗೆ ರೊಟ್ಟಿ ತಿಂದಿದ್ದರಿಂದ ಸ್ವಲ್ಪ ಲೇಟಾಗೆ ಬರ್ತಾರೆ, ಯಾಕೆಂದರೆ ರೊಟ್ಟಿ ತಿಂದರೆ ಬೇಗ ಹೊಟ್ಟೆ ಹಸಿವಾಗೋದಿಲ್ಲ. ಟಮ್ ಬಾತ್ಗಳನ್ನ ತಿಂದರೆ ಬೇಗ ಹಸಿವಾಗುತ್ತೆ, ಯಾಕೆಂದರೆ ಕಡಿಮೆ ತಿಂದಿರ್ತಾರಲ್ಲ, ಅದಕ್ಕೋಸ್ಕರ. ಫೈನಲ್ಲಾಗಿ ಇವಾಗ ಸಾಂಬಾರು ಕೂಡ ಆಗಿದೆ. ಮುದ್ದೆ ಮಾಡೋಣ ಏನು ಅಂತ ಕೇಳಿಬಿಟ್ಟು ಮುದ್ದೆ ಮಾಡ್ತೀನಿ. ಸಾಮಾನ್ಯ ಬೇಡ ಅಂತಾರೆ, ಯಾಕಂದರೆ ಬೆಳಗ್ಗೆ ರೊಟ್ಟಿ ತಿಂದಿರೋದ್ರಿಂದ ಇವಾಗ ಮುದ್ದೆ ಊಟ ಮಾಡಲ್ಲ, ರಾತ್ರಿಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ ನಾನು ಕೂಡ. ಇದಾಗಿತ್ತು ಇವತ್ತಿನ ದಿನ. ಇವತ್ತಿನ ದಿನ ಪೂರ್ತಿ ಮನೇಲೇ ಕಳೆದಿದ್ದೀನಿ, ಯಾಕಂತಂದರೆ ಬೈಸ್ಕೊಂಡಿದ್ದೀನಿ, ಟೈಮ್ ಪಾಸ್ ಮಾಡಿದ್ದೀನಿ, ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ.
ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು. ಹೀಗೇ ಸಾಗಿಸ್ಬೇಕು ಹಾಗೇ ಸಾಗಿಸ್ಬೇಕು ಅಂತ ಅಂದ್ಕೊಂಡ್ರೆ ಆಗೋದಿಲ್ಲ. ನಿಮ್ಮ ಚಿಕ್ಕ ಚಿಕ್ಕ ಖುಷಿ ಕ್ಷಣಗಳನ್ನ ವೇಸ್ಟ್ ಮಾಡ್ಕೊಬೇಡಿ. ನಾನು ಹೇಳೋದಷ್ಟೇ, ಸಣ್ಣ ಸಣ್ಣದರಲ್ಲೂ ಖುಷಿ ಕಾಣೋದಕ್ಕೆ ಪ್ರಯತ್ನ ಪಡಿ, ಸರಿನಾ? ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye, see you in the next vlog.